ದುಬಾರಿಯಲ್ಲಿ ನಮ್ಮ ಕಂಜನ್ ಆನೆಯನ್ನ ನೋಡ್ತಿರ್ಬೋದು. ಕಂಜನ್ಗೂ ಕೂಡ ತುಂಬಾನೇ ಫ್ಯಾನ್ಸ್ ಇದ್ದಾರೆ. ದಸರಾ ಟೈಮ್ನಿಂದಲೂ ಕೂಡ ಕಂಜನ್ ಅಂದ್ರೆ ಎಲ್ರಿಗೂ ಕೂಡ ಚಿರಪರಿಚಯ. ಮತ್ತೆ ಈಗಾಗಲೇ ಕಾರ್ಯಾಚರಣೆಯಲ್ಲೂ ಕೂಡ ಎಕ್ಸ್ಪೀರಿಯನ್ಸ್ ಅನ್ನ ಪಡ್ಕೊಳ್ತಾ ಇದ್ದಾನೆ. ದುಬಾರೆಗೆ ಹೋದ್ರೆ ಕಂಜನ್ ಕೂಡ ಕಾಣಿಸ್ತಾನೆ. ಇನ್ನು ನಮ್ಮ ಜಯಮಾರ್ತಾಂಡ ಮಖ್ನ ಆನೆ. ಮಖ್ನ ಆನೆ ತುಂಬಾನೇ ಬಲಶಾಲಿ, ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುವ ಹಾಗೆ. ಮಕ್ಕನಾಗೆ ದಂತ ಇರೋದಿಲ್ಲ, ಇದು ಕೂಡ ಗಂಡಾನೆನೆ, ಆದ್ರೆ ದಂತ ಮಾತ್ರ ಇರೋದಿಲ್ಲ, ಅದಕ್ಕೆ ಮಖ್ನ ಆನೆ ಅಂತ ಕರೀತಾರೆ. ಮಖ್ನ ಆನೆ ಸಿಕ್ಕಾಪಟ್ಟೆ ಪವರ್ಫುಲ್. ಮದ ಬಂದ್ರೆ ಗಂಡಾನೆ ಕೂಡ, ಅಂದ್ರೆ ದಂತ ಇರುವಂತ ಗಂಡನೆ ಕೂಡ ಈ ಒಂದು ಮಖ್ನ ಆನೆ ಮುಂದೆ ನಿಂತ್ಕೊಳ್ಳೋಕೆ ಭಯ ಪಡ್ತಾವಂತೆ, ಓಡೋಗ್ತಾವಂತೆ. ಸೊ ಅಷ್ಟರ ಮಟ್ಟಿಗೆ ಈ ಒಂದು ಮಖ್ನ ಆನೆ ಬಲಶಾಲಿಯಾಗಿರುತ್ತೆ. ದುಬಾರಿಯಲ್ಲಿ ಸದ್ಯಕ್ಕೆ ಈ ಒಂದು ಮಖ್ನ ಆನೆ ಇದೆ. ಮತ್ತೆ ಇತ್ತೀಚೆಗಷ್ಟೇ ಚನ್ನಪಟ್ಟಣದಿಂದ ಇನ್ನೊಂದು ಮಖ್ನ ಆನೆಯನ್ನ ಸೆರೆ ಹಿಡಿದು ಬಂದಿದ್ದಾರೆ, ಅದನ್ನ ಕ್ರಾಲ್ಗೆ ಹಾಕಿದ್ದಾರೆ, ಪಳಗಿಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ ವನರಾಜನನ್ನ ನೋಡ್ತಾ ಇರ್ಬೋದು. ವನರಾಜ ಎಂಬ ಒಂದು ಆನೆ ದುಬಾರೆ ಸಾಕಣೆ ಶಿಬಿರದಲ್ಲಿಯೂ ಕೂಡ ಇದೆ. ಸದ್ಯಕ್ಕೆ ಕಾಡಿನಿಂದ ಇಲ್ಲಿಗೆ ಅಂದ್ರೆ ಸರ್ಕಲ್ ಕ್ಯಾಂಪ್ಗೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಸ್ನಾನಕ್ಕಾಗಿ ಕೂಡ ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವರೇ ಫ್ರಂಟ್ ನಲ್ಲಿ ಬರ್ತಿದಾರಲ್ಲ, ಇವರೇ ಮಾವುತರು. ತುಂಬಾ ವರ್ಷಗಳಿಂದ ವನರಾಜ ಆನೆ ಕೂಡ ಈ ಒಂದು ಕ್ಯಾಂಪ್ನಲ್ಲಿ ದುಬಾರೆ ಸಾಕಣೆ ಶಿಬಿರದಲ್ಲಿ ಇದಾವೆ. ನೋಡ್ತಿರ್ಬೋದು, ತುಂಬಾನೇ ಚೆನ್ನಾಗಿರುವಂತ ಆನೆ.
ಯಾವ ಸಿದ್ಧ? ಇದು ಸಿದ್ಧ ರೌಡಿ ರಂಗ.
ಹಾಂ ಹಾಂ.
ಎಂಟಿದು.
ಈ ಆನೆಯ ಹೆಸರು ಇಂದ್ರ ಅಂತ. ಒಳ್ಳೆ ಆನೆ. ದಂತ ಮುಂಚೆನೆ ಕಟ್ಟಾಗೋಗಿದೆ, ಸಿಕ್ಕಾಪಟ್ಟೆ ಸೂಪರ್ ಆಗಿದೆ ದಂತ. ಸಿಂಗಲ್ ದಂತ ಇಂದ್ರ ಅಂತ ಗಂಡಾನೆ ಇದು. ಅದ್ಭುತವಾದಂಥ ಟಸ್ಕರ್, ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದೇ ರೀತಿ ಒಂದು ಆನೆ ಮತ್ತಿಗೋಡ್ನಲ್ಲೂ ಕೂಡ ಇದೆ, ಹೆಸರು ಸೋಮಶೇಖರ ಅಂತ. ಆದ್ರೆ ಈ ಆನೆ ಹೆಸರು ಇಂದ್ರ ಅಂತ. ದುಬಾರೆ ಸಾಕಣೆ ಶಿಬಿರಕ್ಕೆ ಹೋದ್ರೆ ಇಂದ್ರ ಆನೆನ ಐಡೆಂಟಿಫೈ ಮಾಡಿ ಮಾತನಾಡಿಸಿ.
నీకెందుకు లైట్ తీసుకోరా, అవి పెట్టినావు కదా.
ಅಂಡ್ ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಇವನೇ ನಮ್ಮ ಪ್ರಶಾಂತ ದಸರಾ ಕಿಂಗ್ ಆಗಿರ್ಬೋದು. ನಂತರದಲ್ಲಿ ಕಾರ್ಯಾಚರಣೆಯಲ್ಲೂ ಕೂಡ ಕಿಂಗ್ ಅಂತ ಹೇಳ್ಬೋದು. ಸಾಕಷ್ಟು ಕಾರ್ಯಾಚರಣೆ ಎಕ್ಸ್ಪೀರಿಯನ್ಸ್ ನಮ್ಮ ಪ್ರಶಾಂತನಿಗೂ ಕೂಡ ಇದೆ. ಏಜ್ ನೋಡೋದ್ರೆ 52 ವರ್ಷ. ಸಕ್ಕನೆ ಶಿಬಿರದಲ್ಲಿ ದುಬಾರೆಯಲ್ಲಿ ಇರುವಂತ ಆನೆ, ಅದ್ಭುತವಾದಂಥ ಆನೆ ಪ್ರಶಾಂತ.
खायला खाणार नाही ते.
खाते खाते.
हा, ते काय विचारावं लागेल तुला, विचारू ना.
द्या ना काढून. ते नाहीच म्हणणार ते. द्या ना काढून, द्या काढून द्या ना. काय द्या ना काढून.
ನಮ್ಮ ಕಂಸ ಆನೆ ಏನಿಲ್ಲ ಅಂದ್ರೂ 13 ವರ್ಷ ವಯಸ್ಸು ಅಷ್ಟೇ.
ಈ ಮರಿಯಾನೆ ಇದೆಯಲ್ಲ, ಕೇವಲ 4 ವರ್ಷ, ಪಾರ್ಥ ಅಂತ. ಈ ಕಡೆ ಇರುವುದು ಹೆಣ್ಣಾನೆ, ನಂತರದಲ್ಲಿ ಅದು ರಂಜನ್ ಆನೆ. ಸೊ ನೋಡ್ತಾ ಇರ್ಬೋದು, ಈ ಕಡೆ ಒಂದು ಹೆಣ್ಣಾನೆಗಳನ್ನು ಕೂಡ ನಿಲ್ಲಿಸ್ತಾರೆ. ಮರಿಯಾನೆ ಪಾರ್ಥ ತುಂಬಾನೇ ಚೆನ್ನಾಗಿದೆ, ನೋಡ್ತಿರ್ಬೋದು ಪಾರ್ಥ ಅಂತ. ಇದು ಕೂಡ ಸಿಕ್ಕಿರುವಂತದ್ದು ಕಾಡಿನಲ್ಲಿ, ಇಲ್ಲಿಗೆ ಕರ್ಕೊಂಡ್ ಪಳಗಿಸ್ತಾರೆ.
तो किया ही नहीं, फोटो में आया ही नहीं।
ನಮ್ಮ ಧನಂಜಯನನ್ನ ನೋಡ್ತಿರ್ಬೋದು, ಧನಂಜಯಗೆ ಫೀಡಿಂಗ್ ಅನ್ನ ಕೊಡ್ತಾ ಇದ್ದಾರೆ.
ಯಾವುದು ಫೀಮೇಲು? ಎಲ್ಲಿ?